ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಗುರುವಾರದ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿ ನನಗೆ ಒಂದು ಏನು ಅನ್ನಿಸ್ತಾ ಇದೆ ಗೊತ್ತಾ ಸ್ನೇಹಿತರೆ, ಈ ಪ್ರೋಮೋ ನೋಡ್ಬಿಟ್ಟು ಓಕೆ, ನಾನು ಕಾವ್ಯನ ಬಗ್ಗೆ ನೆಗೆಟಿವ್ ಆಗಿ ಹೇಳ್ಬೋದು ಆಯಿತಾ, ನನಗಿರೋ ವಿಷಯನ ಕೆಲವೊಮ್ಮೆ ಹೇಳಿರ್ತೀನಿ. ಬಟ್ಟು ಇದು ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಈ ಒಂದು ಪ್ರೋಮೋನ ನಾನು ನೋಡಿದ್ರೆ ಇಲ್ಲಿ ಒಂದು ಕಂಡೀಷನ್ ಇರುತ್ತೆ, ಸರಿಯಾ? ಬಿಗ್ ಬಾಸ್ ಟೀಮು ಹೇಳಿರ್ತಾರೆ, ಹೊರಗಡೆ ಏನು ನಡೀತಿದೆ ಅನ್ನೋದನ್ನು ಹೇಳ್ಬೇಡಿ ಅಂತ, ಸರಿಯಾ? ಹೇಳ್ಬೇಡಿ ಅಂತ ಹೇಳಿರ್ತಾರೆ. ಎಲ್ಲ ಕಂಟೆಸ್ಟೆಂಟು ಫ್ಯಾಮಿಲಿ ಕೂಡ ಆಯಿತಾ ತುಂಬಾ ಭಯದಿಂದ ಎಲ್ಲರೂ ಚೆನ್ನಾಗಿ ಆಡ್ತೀರಾ, ಎಲ್ಲರೂ ಚೆನ್ನಾಗಿ ಆಡ್ತೀರಾ ಅಂತಲೇ ಹೇಳೋದು. ಇಲ್ಲಿ ನಾನು ಒಂದೇ ಒಂದು ಕೇಳೋದು ಬಿಗ್ ಬಾಸಿಗೆ, ಬಿಗ್ ಬಾಸ್ ನೀವು ಅವ್ರಿಗೆ ಹೇಳ್ ಕಳಿಸಿದ್ದೀರಾ, ಅಕಸ್ಮಾತ್ ಅವ್ರು ಏನಾದರೂ ಹೇಳಕ್ಕೋದ್ರೆ ಆಯಿತಾ ಸ್ಟಾಪ್ ಮಾಡಿಸ್ಬೇಕಿತ್ತು, ಆಯಿತಾ, ಸ್ಟಾಪ್ ಮಾಡಿಸ್ಬೇಕಿತ್ತು. ಬಟ್ ನೀವು ಅವ್ರನ್ನ ಆಚೆ ಕಳಿಸಿದ್ದಿದೆಯಲ್ಲ, ಇದು ತುಂಬ ತಪ್ಪು ಆಯಿತಾ. ಈಗ ಏನು ಕಾವ್ಯ ಅವರ ತಮ್ಮ ಮತ್ತು ಅಮ್ಮ ಗಿಲ್ಲಿ ನಟನ ಯಾಕೆ ನಾಮಿನೇಟ್ ಮಾಡ್ತೀಯ ನೀನು ಆಯಿತಾ? ಗಿಲ್ಲಿ ನಟ ನಿನ್ನ ಒಂದು ಫ್ರೆಂಡ್ಶಿಪ್ಪು ಬಾಂಡಿಂಗ್ ಸೂಪರ್ ಆಗಿದೆ, ಗಿಲ್ಲಿ ಜೊತೆ ನೀನು ಇರ್ತೀಯ ಇರ್ತೀಯ, ಗಿಲ್ಲಿಯಿಂದನೇ ನೀನು ಅಂತ ಹೇಳ್ತಿರೋರು ಯಾರು ಆಯಿತಾ? ನಿನಗಾಗ್ದವ್ರೆ ತಾನೇ ಹಂಗೆ ಹೇಳ್ತಿರೋದು, ನೀನು ಯಾಕೆ ಅದಕ್ಕೆ ತಲೆ ಕೆಡ್ಸ್ಕೊಂತೀಯ ಅನ್ನೋದನ್ನು ಹೇಳೋದು. ಅದೇ ರೀತಿ ಕಾವ್ಯ ಸೋಷಿಯಲ್ ಮೀಡಿಯಾ ಎಲ್ಲ ನೀನೇ ಹ್ಯಾಂಡಲ್ ಮಾಡ್ತಾ ಇದೀಯಾ, ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗಿದೆ ಅಂತೆಲ್ಲ ಕೇಳೋದು ಆಯಿತಾ. ಇದು ಏನಾಗ್ಬಿಟ್ಟಿದೆ ಅಂತಂದರೆ ಗೇಮಿಗೆ ಸ್ವಲ್ಪ ಹೊಡ್ತಾ ಬೀಳುತ್ತೆ ಅನ್ನೋದು ಬಿಗ್ ಬಾಸಿಂದು. ಅಂದರೆ ನಿನ್ನ ಮುಂದೆ ಕಾವ್ಯ ಗಿಲ್ಲಿ ನಟನ ಜೊತೆ ಚೆನ್ನಾಗಿರೋಕ್ಕೆ ಟ್ರೈ ಮಾಡೋದು, ಕ್ಲೋಸ್ ಆಗಕ್ಕೆ ಟ್ರೈ ಮಾಡೋದು, ಗಿಲ್ಲಿ ನಟನ ಜೊತೆ ಇನ್ನೂ ಒಳ್ಳೆ ಚೆನ್ನಾಗಿರೋಕ್ಕೆ ಟ್ರೈ ಮಾಡ್ತಾಳೆ, ಇವೆಲ್ಲವೂ ನಡೆಯೋ ಚಾನ್ಸಸ್ ಇದೆ ಬಿಗ್ ಬಾಸ್ ಮನೆ ಒಳಗಡೆ. ಹಂಗಾಗಿ ಬಿಗ್ ಬಾಸ್ ಟೀಮ್ ಅವರು ಹೇಳಿರ್ತಾರೆ ಹೊರಗಡೆ ನಡೆಯೋದನ್ನ ಏನೂ ಹೇಳ್ಬೇಡಿ ಅಂತ. ಯಾಕೆಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ರಕ್ಷಿತಾ ಅವರ ಅಮ್ಮ ಬೈದಿಂದನೇ ರಕ್ಷಿತನ ಹತ್ರ ಮಾತನಾಡಲಿಲ್ಲ, ಬೈದಿಂದನೇ ಎಲ್ಲಿ ಹೇಳ್ಬಿಡ್ತೀನೋ, ಮಗಳು ಏನು ಕೇಳ್ಬಿಡ್ತಾಳೋ, ನಾನು ಎಲ್ಲಿ ಹೇಳ್ಬಿಡ್ತೀನೋ, ರೂಲ್ಸ್ ಎಲ್ಲಿ ಬ್ರೇಕ್ ಆಗುತ್ತೋ ಅಂತೇಳಿ ಎಷ್ಟೇ ಕೇಳಿದ್ರು ಕೂಡ ರಕ್ಷಿತನ ಅಮ್ಮ ಬಾಯ್ ಬಿಡಲೇ ಇಲ್ಲ. ಈಗ ನಾನೇನು ಈ ಪ್ರೋಮೋ ಬಂದಿದೆ, ಈ ಪ್ರೋಮೋ ಬಗ್ಗೆ ನನ್ನ ಒಂದು ಕೆಲವೊಂದು ನನಗಿರುವ ಒಂದು ಒಪಿನಿಯನ್ನನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಸರಿಯಾ? ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ರೂಲ್ಸನ್ನು ಬ್ರೇಕ್ ಮಾಡಿದ ತಕ್ಷಣವೇ ಆಯಿತಾ ಹೊರಗಡೆ ಕಳ್ಸೋದನ್ನೋದೇನಿದೆ ಅದು ಬಿಗ್ ಬಾಸ್ ತುಂಬ ತಪ್ಪು ಆಯಿತಾ. ಇಲ್ಲ ಹೊರಗಡೆ ವಿಷಯ ಏನು ಮಾತನಾಡಂಗಿಲ್ಲ ಅಂತೇಳಿ ಅಲ್ಲಿ ಸ್ಟಾಪ್ ಮಾಡಿಸಿ ಮುಂದುವರಿಸ್ಬೇಕಿತ್ತು. ಬಟ್ ನೀವು ಏಕಾಏಕಿ ನೀವು ಬಿಗ್ ಬಾಸ್ ಮನೆಯಿಂದ ಹೋಗಿ ರೂಲ್ಸ್ ಬ್ರೇಕ್ ಮಾಡಿದ್ರೆ ಬಿಗ್ ಬಾಸ್ ಮನೆಯಿಂದ ಹೋಗಿ ಅನ್ನೋದಿದೆಯಲ್ಲ, ಇದು ತುಂಬ ತಪ್ಪು. ಇಲ್ಲಿ ಕಾವ್ಯ ಅಂತಲ್ಲ, ಯಾರಿಗಾದ್ರೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಯಾಕೆ ಇವರು ಕೇಳಿಲ್ವಾ, ಧನುಷ್ ಗೌಡ ಕೇಳಿಲ್ವಾ ಅವ್ರ ಅಮ್ಮನ ಹತ್ರ, ಆಯ್ತಾ, ಹೆಂಗಾಗ್ತಾ ಇದೆ ಅನ್ನೋದನ್ನ ಅವರು ಅವರಿಗಿದ್ದಂಥ ಸೂಕ್ಷ್ಮತೆಯಲ್ಲಿ ಧನುಷ್ ಗೌಡ ತಾಯಿ ಹೇಳಿದ್ರು. ಯಾರು ಏನು ಕೇಳಿಲ್ಲ ಅಂತಿಲ್ಲ, ಧನುಷ್ ಗೌಡನೂ ಕೇಳಿದ್ದಾರೆ, ರಾಶಿಕಾನು ಕೇಳಿದ್ದಾರೆ, ಸೂರಜ್ಜು ಕೇಳಿದ್ದಾರೆ. ಆದರೆ ಅವ್ರ ಪೇರೆಂಟ್ಸು ಸ್ವಲ್ಪ ಸೂಕ್ಷ್ಮತೆಯಲ್ಲಿ ಹೇಳಿದ್ರು. ಬಟ್ ಪಾಪ ರಾಶಿಕನ ತಮ್ಮ ಗೊತ್ತಾಗಿಲ್ಲ ಅವನಿಗೆ, ಅದೇ ರೀತಿ ಅವ್ರ ಅಮ್ಮನಿಗೂ ಗೊತ್ತಾಗಿಲ್ಲ. ಅವ್ರು ಏನು ಮಾಡಿದ್ರು, ಡೈರೆಕ್ಟಾಗಿ ಹೇಳಿದ್ರು ಅಷ್ಟೇ. ಬಟ್ಟು ಏನೋ ಧನುಷ್ ಗೌಡ ಕೇಳಿದಾಗ ಅವರಮ್ಮ ತುಂಬ ನಾಜೋಕಾಗಿ ಹೇಳಿದರು, ರಾಶಿಕಾ ಅವ್ರ ಅಮ್ಮ ಮತ್ತು ತಮ್ಮನೂ ಕೂಡ ನಾಜೋಕಾಗಿ ಹೇಳಿದ್ರು. ಅದೇ ರೀತಿ ಸೂರಜ್ ಅವ್ರ ಅಕ್ಕ ಕೇಳಿದಾಗ ಆಯ್ತಾ ನಾಜೋಕಾಗಿ ಹೇಳಿದ್ರು. ಅದೇ ರೀತಿ ರಕ್ಷಿತ್ ಅವ್ರ ಅಮ್ಮ ಕೂಡ ನಾಜೋಕಾಗಿ ಹೇಳಿದ್ರು. ಬಟ್ ಕಾವ್ಯ ಅವರ ತಮ್ಮ ಅಮ್ಮ ತಪ್ಪು ಮಾಡಿದ್ದೇನೆಂದರೆ ಪಾಪ ಅವರಿಗೆ ಗೊತ್ತಾಗಿಲ್ಲ ಹೆಂಗೆ ಹೇಳಬೇಕು ಅನ್ನೋದು, ಅವರು ಡೈರೆಕ್ಟಾಗಿ ಹೇಳಿದ್ರು. ಇಲ್ಲಿ ಕಾವ್ಯ ಏನು ಮಹಾ ಏನು ಹೊರಗಡೆ ಏನು ಪಿನ್ ಟು ಪಿನ್ನು ನಡೀತಿದೆ ಹೇಳಿ ಏನು ಹೇಳಿ ಅಂತೇನು ಅವಳು ಕೇಳಿಲ್ಲ. ಅವಳು ಜಸ್ಟ್ ಸೋಷಿಯಲ್ ಮೀಡಿಯಾದ ಬಗ್ಗೆ ಕೇಳೋಕ್ಕೆ ಟ್ರೈ ಮಾಡೋದಷ್ಟೇ. ಅಂದರೆ ಏನು ನೀನು ಹ್ಯಾಂಡ್ಲು ಮಾಡ್ತಾ ಇದೀಯಾ, ಏಕೆಂದರೆ ಅವರು ಒಂದು ಹೀರೋಯಿನ್ ಆಗಿರೋದ್ರಿಂದ ಅವಳಿಗೂ ಒಂದು ಸ್ವಲ್ಪ ಭಯ ಇರುತ್ತೆ. ಏಕೆಂದರೆ ಬಿಗ್ ಬಾಸ್ ಎಂಡಲ್ಲ, ಯಾಕೆಂದರೆ ಮುಂದೆ ಹೋಗಿ ಅವರು ಕೆರಿಯರ್ನ ಕಟ್ಕೋಬೇಕು, ಸರಿಯಾ? ಪಾಪ ಆ ಹುಡುಗ ಗೊತ್ತಾಗಿಲ್ಲ, ಅಂದರೆ ಕಾವ್ಯನ ತಮ್ಮನಿಗೆ ಗೊತ್ತಾಗಿಲ್ಲ, ಅವನು ನೇರವಾಗಿ ಹೇಳ್ದ. ಅದು ತಪ್ಪಿರ್ಬೋದು, ನಾನು ತಪ್ಪಿಲ್ಲ ಅಂತ ಹೇಳಲ್ಲ. ಬಟ್ ಬಿಗ್ ಬಾಸ್ ನೀವು ಆಯಿತಾ, ಅದು ತಪ್ಪಿದ್ರೆ ತಪ್ಪಪ್ಪ ಆಯಿತಾ, ಹೇಳ್ಬೇಡಿ ಅಂತ ಹೇಳ್ಬೇಕು ಅಷ್ಟೇ. ಅದಕ್ಕೆ ರೂಲ್ಸ್ ಬ್ರೇಕ್ ಮಾಡಿದಂಥ ಬಿಗ್ ಬಾಸ್ ಮನೆಯಿಂದ ಕಳಿಸೋದಲ್ಲ, ಇದು ತಪ್ಪು. ಯಾಕೆಂತಂದರೆ ಫ್ಯಾಮಿಲಿನ ನೋಡಿದ ಖುಷೀಲಿ ಹೊರಗಡೆ ಏನು ನಡೀತಿದೆ ಅಂತ ಕೇಳೋಕ್ಕೆ ಟ್ರೈ ಮಾಡ್ತಾರೆ. ಕೆಲವರು ತುಂಬ ಬುದ್ಧಿವಂತರು, ತುಂಬ ಸೂಕ್ಷ್ಮತೆಯಿಂದ ಹೇಳ್ತಾರೆ. ಪಾಪ ಗೊತ್ತಿಲ್ಲದವರು ಅವ್ರು ಹೆಂಗೆ ಅವ್ರು ಹೇಳೋ ರೀತಿ ಹೇಳೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಪಾಪ ಕಾರಣ ಅಮ್ಮನಿಗೂ ತಮ್ಮನಿಗೂ ಹೇಳೋಕ್ಕೆ ಗೊತ್ತಾಗಿಲ್ಲ, ಡೈರೆಕ್ಟಾಗಿ ಹೇಳಿದ್ದಾರೆ. ಇದರಿಂದ ಏನು ದೊಡ್ಡ ಇಂಪ್ಯಾಕ್ಟ್ ಆಗುತ್ತಾ ಅವ್ರು ಹೇಳಿದ್ರಿಂದ ಏನು ಪ್ರಪಂಚನೇ ಮುಳುಗೋಯ್ತಾ? ಹಂಗೇನಿಲ್ಲ. ಇದಕ್ಕಿಂತ ವಿವರವಾಗಿ ಹೇಳಿರೋ ಅಂತ ಪೇರೆಂಟ್ಸ್ಗಳನ್ನ ನಾವು ನೋಡ್ಬಿಟ್ಟಿದೀವಿ. ಯಾಕೆ ಬಿಗ್ ಬಾಸ್ 10 ಹೇಳಿಲ್ವಾ? ಬಿಗ್ ಬಾಸ್ 10 ಓಪನ್ ಆಗಿ ಹೇಳಿಲ್ವಾ? ಬಿಗ್ ಬಾಸ್ 11 ಹೇಳಿಲ್ವಾ? ಹೊರಗಡೆ ವಿಷಯ ತಂದು ಒಳಗಡೆ ಅವೆಲ್ಲ ನಡೀತಿರ್ತವೆ, ಅವೇನಂತ ಏನು ದೊಡ್ಡ ತಲೆ ಹೋಗೋದಲ್ಲ. ಬಟ್ ಕಾವ್ಯ ಅವರ ತಮ್ಮ ತಾಯಿನ ಮುಖ ಕೊಡದಂಗೆ ಬ್ರೇಕ್ ಮಾಡಿದ್ದೀರಾ ರೂಲ್ಸ, ಹೊರಗೋಗಿ ಅಂತ ಕಳಿಸಿದ್ದಿದೆಯಲ್ಲ, ಇದು ಒಂಥರ ಇನ್ಸಲ್ಟ್ ಮಾಡ್ದಂಗೆ ಬಿಗ್ ಬಾಸ್ ನೀವು ಹಂಗೆ ಮಾಡಬಾರ್ದಿತ್ತು, ತಪ್ಪು. ನನ್ನನ್ನು ಕೇಳೋದಾದ್ರೆ ಬಿಗ್ ಬಾಸ್ ತಪ್ಪು ಆಗಿದೆ, ಅದೇನಂತ ತಲೆ ಹೋಗೋ ತಪ್ಪಲ್ಲ. ಅವನು ಏನು ಹೇಳಿದ್ದಾನೆ, ಅಕ್ಕ ನಿಂದು ಗಿಲ್ಲಿದು ಚೆನ್ನಾಗಿದೆಯಾ ಅಕ್ಕ ಫ್ರೆಂಡ್ಶಿಪ್ಪು, ನೀನು ಯಾಕೆ ಆಯ್ತಾ ಬೇರೆಯವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಂತೀಯ ಅಂತ ಅಂದಿದ್ದಾನೆ. ಅದ್ರಲ್ಲಿ ತಪ್ಪೇನಿದೆ? ಕಾವ್ಯ ಅವಳು ಸೋಷಿಯಲ್ ಮೀಡಿಯಾದ ಬಗ್ಗೆ ಕೇಳಿದಾಳೆ, ಯಾರು ಹ್ಯಾಂಡ್ಲ್ ಮಾಡ್ತಾ ಇದ್ದೀರಾ, ಇಟ್ಸ್ ಓಕೆನಾ ಅನ್ನೋದು. ಅದರಲ್ಲಿ ಏನಂತ ತಲೆ ಹೋಗೋ ವಿಷಯ ಏನು, ಅವ್ರು ಏನು ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಯಾರ ಬಗ್ಗೆನೂ ಮಾತನಾಡಿಲ್ಲ. ಜಸ್ಟ್ ಅವ್ರ ಮಗಳ ಮೇಲಿರೋ ಕನ್ಸನ್ನಿಗೆ, ಅವ್ರ ಅಕ್ಕನ ಮೇಲಿರೋ ಕನ್ಸನ್ನಿಗೆ ಆ ಹುಡುಗ ಕೇಳಿದ್ದಾನೆ, ಅದ್ರಲ್ಲಿ ತಪ್ಪೇನು? ಅದಕ್ಕೆ ನೀವು ಹೊರಗಡೆ ಕಳ್ಸೋದಿದೆಯಲ್ಲ, ಇದು ತುಂಬ ತಪ್ಪು ಆಯಿತಾ, ಇದು ರಾಂಗ್. ಯಾಕೆ ನನಗಿರುವಂಥ ಬಿಗ್ ಬಾಸ್ ಜರ್ನಿ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ, ಹೊರಗಡೆ ವಿಷಯನ ಪಿನ್ ಟು ಪಿನ್ ತಂದು ಹೇಳಿದ್ದಾರೆ. ಪಿನ್ ಟು ಪಿನ್ ಹಿಂಗೆ ಹಿಂಗೆ ನಡೀತಾ ಇದೆ, ಇಂಥ ಕಂಟೆಸ್ಟೆಂಟ್ ವಿನ್ ಆಗ್ತಾರೆ, ಇಂಥ ಕಂಟೆಸ್ಟೆಂಟ್ ವಿನ್ನಿಂಗ್ ರೇಸಲ್ಲಿ ಇದ್ದಾರೆ, ಇಂಥವ್ರದ್ದು ಹಿಂಗೆ ಇಂಥವ್ರದ್ದು ಹಿಂಗೆ ಪಿನ್ ಟು ಪಿನ್ ಹೇಳಿದ್ದಾರೆ. ಇದೇನು ಮಾ ದೊಡ್ಡ ವಿಷಯ ಅಲ್ಲ.
ಜಸ್ಟ್ ಮಗಳ ಮೇಲಿರೋ ಕನ್ಸನ್ನಿಗೆ ಆ ತಾಯಿ ಹೇಳಿರ್ಬೋದು, ಅಕ್ಕನ ಮೇಲಿರೋ ಕನ್ಸನ್ನಿಗೆ ಅಕ್ಕ ನಿಂದು ಗಿಲ್ಲಿದೆ ಚೆನ್ನಾಗಿದೆ ಕಣೆ ಫ್ರೆಂಡ್ಶಿಪ್ಪು, ನೀನು ಯಾಕೆ ಆ ಥರ ಮಾಡ್ತೀಯಾ? ಯಾರೋ ಹೇಳ್ತಾರೆ ಅಂದ್ರೆ ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ ಅಕ್ಕ? ಅದೊಂದು ನಾರ್ಮಲಾಗಿ ಹೇಳೋಕ್ಕೆ ಬಂದಿಲ್ಲ, ಪಾಪ ಅವ್ರು ಓಪನ್ ಆಗಿ ಹೇಳಿದಾರೆ. ಅಷ್ಟು ಬಿಟ್ಟರೆ ಬಿಗ್ ಬಾಸ್ ಕಾವ್ಯ ಅವರ ಅಮ್ಮನ್ನ ಮತ್ತು ತಮ್ಮನ್ನ ನೀವು ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸಿದ್ದು ಇನ್ಸಲ್ಟ್ ಮಾಡ್ದಂಗಾಗಿದೆ. ನಾನಂತೂ ಇದನ್ನ ಒಪ್ಪಲ್ಲ, ಇದನ್ನ ನೀವು ಯಾರ್ಯಾರು ಒಪ್ಪಲ್ಲ ಕಮೆಂಟ್ ಮಾಡಿ ನೋಡಿ. ಕೆಲವೊಂದು ವಿಷಯಗಳು ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಆಯಿತಾ ನಡೀತವೆ, ಅದ್ರ ಬಗ್ಗೆ ನಮಗೆ ಒಪಿನಿಯನ್ ಇರುತ್ತೆ, ಒಂದು ಟಾಕ್ ಇರುತ್ತೆ. ಬಟ್ ಫ್ಯಾಮಿಲಿ ರೌಂಡ್ ಅಂತ ಬಂದರೆ, ಫ್ಯಾಮಿಲಿ ವೀಕ್ ಅಂತ ಬಂದರೆ ನಮಗೆ ಎಲ್ಲ ತಾಯಂದಿರು ಒಂದೇ, ಎಲ್ಲ ಕಂಟೆಸ್ಟೆಂಟು ಒಂದೇ. ನಾನು ಎಲ್ಲರ ಪೇರೆಂಟ್ಸು ಬರಲಿ, ನಾನು ಫಸ್ಟ್ ವಿಡಿಯೋ ಮಾಡಿದ್ದೆ ಅದು ಸೋಮವಾರ. ಬೇಕಾದ್ರೆ ಸೋಮವಾರ ನಾನು ವಿಡಿಯೋ ನೋಡಿಲ್ಲ ಅಂದರೆ ಯಾರಾದರೂ ಫಸ್ಟ್ ಪ್ರೋಮೋ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ, ನಾನು ಹೇಳಿರೋದು ಒಂದೇ ಮಾತು. ಈ ವೀಕು ಆಯಿತಾ ಮೊಸರಲ್ಲಿ ಕಲ್ಲು ಹುಡ್ಕೋ ಅಂತ ಕೆಲಸ ನಾನು ಮಾಡಲ್ಲ. ಎಲ್ಲರ ಪೇರೆಂಟ್ಸು ಬರಬೇಕು, ಎಲ್ಲರ ಪೇರೆಂಟ್ಸು ನಗ್ನಗ್ತಾ ಕಂಟೆಸ್ಟೆಂಟ್ಗಳ ಜೊತೆ ಮಾತನಾಡಬೇಕು, ಪ್ರೀತಿಯಿಂದ ಇದ್ದೋಗ್ಬೇಕು ಅನ್ನೋದು ಅಷ್ಟೇ ನನ್ನ ಆಸೆ, ಸರಿಯಾ? ಕಾವ್ಯನ್ಗೆ ಮಾಡಿದ್ದು ಇದು ತುಂಬ ತುಂಬ ತಪ್ಪು ಬಿಗ್ ಬಾಸ್. ನೋಡೋಣ ಕಮೆಂಟಲ್ಲಿ ಯಾರ್ಯಾರು ಏನೇನು ಹಾಕಿದ್ದಾರೆ ಅಂತ. ಕಾವ್ಯ ಅವರ ತಮ್ಮನಿಗೆ ಮತ್ತು ತಾಯಿಗೆ ಮೋಸ ಆಗಿದೆ, ಅಂದರೆ ಕಾವ್ಯರ ಫ್ಯಾಮಿಲಿಗೆ ಮೋಸ ಆಗಿದೆ. ಮರ್ಯಾದೆ ತೆಗೆಯೋದು ಸರಿಯಲ್ಲ, ಇದು 100%. ಒಬ್ಬರು ಕಾವ್ಯ ಎಡಿಟ್ಸ್ ಅನ್ನೋರು ಹಾಕಿದ್ದಾರೆ ಇದನ್ನು. ಮರ್ಯಾದೆ ತೆಗೆಯೋದು ಅಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರಿಗೆ ಟ್ಯಾಗ್ ಮಾಡಿ, ಸರ್ ಆಯಿತಾ ಮೋಸ ಇದು, ಆಯಿತಾ ಮರ್ಯಾದೆ ತೆಗೆಯೋದು ಸರಿಯಲ್ಲ ಸರ್ ಅಂದರೆ ನಾನು ಅದೇ ಹೇಳ್ತಾ ಇರೋದು. ಒಬ್ರಿಗೆ ಅವಮಾನ ಮಾಡಿ ಮರ್ಯಾದೆ ತೆಗೆದು ಕಳ್ಸೋದಿದೆಯಲ್ಲ, ಇದು ತಪ್ಪು. ಅವ್ರು ಏನೇನು ಮಾಡಬಾರದು ತಪ್ಪೇನು ಮಾಡಿಲ್ಲ ರೀ, ಅದಕ್ಕಿಂತ ಹೆಚ್ಚಾಗಿ ಹೊರಗಡೆ ವಿಷಯ ತಂದು ಹೇಳಿರೋರು ನಾನು ಎಷ್ಟು ಜನ ತೋರಿಸ್ಲಿ ನಿಮಗೆ? ಸೂಕ್ಷ್ಮತೆಯಿಂದ ಹೇಳ್ತಾರೆ, ಬಟ್ ಪಾಪ ಆ ಹುಡುಗನಿಗೆ ಬಿಸಿ ರಕ್ತ ಗೊತ್ತಾಗಿಲ್ಲ, ಇದ್ದಿದ್ನ ಹೇಳಿದಾನಷ್ಟೇ, ಏನೋ ಅವನೇನು ದೊಡ್ಡದಾಗೇನು ಹೇಳಿಲ್ಲ, ಇರೋ ವಿಷಯನ ಹೇಳಿದಾನಷ್ಟೇ. ಆಮೇಲೆ ಪ್ಲೀಸ್ ವಾಪಸ್ ಬರಲಿ ಕಾವ್ಯ ಅವರ ಫ್ಯಾಮಿಲಿ ನೋಡಿ ಖುಷಿಯಾಗಿದೆ ನಮಗೂ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಕಾವ್ಯಗೆ ಒಂದು ಅವಕಾಶ ಕೊಡಿ ಪ್ಲೀಸ್. ಬಿಗ್ ಬಾಸ್ ಕರ್ಸಿ ಅವ್ರನ್ನ, ಪಾಪ ಮಾತಾಡಲಿ ಅವರ ಮಗಳ ಹತ್ರ. ಆಮೇಲೆ ಎಲ್ಲದೂ ಆಯಿತಾ, ಎಲ್ಲರೂ ಎಲ್ಲದನ್ನು ಹೇಳಿದ್ದಾರೆ, ಬಟ್ ಯಾಕೆ ಈ ಥರ ಮಾಡಿದ್ರು ಬಿಗ್ ಬಾಸು? ಒಟ್ಟಾರೆ ನಾನು ಏನು ಹೇಳಕ್ಕೆ ಟ್ರೈ ಮಾಡ್ತೀನಿ ನೋಡಿ, ಎಲ್ಲರ ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದರು, ಗೇಮ್ಸ್ ಆಡಿದರು. ಪಾಪ ಕಾವ್ಯ ಒಬ್ಬಳೇ ಒಂಟಿ ಆದ್ಲು. ಅಂದರೆ ಅವಳು ಪಾಪ ಎಲ್ಲರ ಜೊತೆನೂ ಕಾವ್ಯ ಇರೋಕ್ಕೆ ಟ್ರೈ ಮಾಡಿದ್ಲು, ಎಲ್ಲರ ಒಟ್ಟಿಗೆನೂ ಒಂದು ಕ್ಯಾಪ್ಟನ್ ಆಗಿ ಎಲ್ಲ ಫ್ಯಾಮಿಲಿನೂ ತುಂಬ ಚೆನ್ನಾಗಿ ನಡೆಸ್ಕೊಂಡ್ಲು, ಎಲ್ಲರ ಜೊತೆನೂ ಒಟ್ಟಿಗೆ ಚೆನ್ನಾಗಿದ್ಲು.
ಒಟ್ಟಾರೆ ಏನು ಗೊತ್ತಾ, ಬೇರೆ ಫ್ಯಾಮಿಲಿಯವ್ರೂ ಹೇಳಿದರು ಔಟ್ಸೈಡ್ ವಿಷಯ ಬಗ್ಗೆ, ಬಟ್ ಕಾವ್ಯರ ಫ್ಯಾಮಿಲಿಗೆ ಯಾಕೆ ಪನಿಷ್ಮೆಂಟು? ಅದೇ ಅಫ್ಕೋರ್ಸ್ ನಾನು ಅದನ್ನು ಹೇಳ್ತೀನಿ, ಎಲ್ಲರ ಫ್ಯಾಮಿಲಿಯವರು ಹೇಳಿರ್ತಾರೆ, ಬಟ್ ಸೂಕ್ಷ್ಮತೆಯಲ್ಲಿ ಹೇಳಿರ್ತಾರೆ. ಕಾವ್ಯರ ಅಮ್ಮನಿಗೆ ತಮ್ಮನಿಗೆ ಹೇಳೋಕ್ಕೆ ಗೊತ್ತಾಗಿಲ್ಲ. ಬ್ಯಾಡ್ ಕಮೆಂಟ್ ಹಾಕಿದ್ದಾರೆ ತುಂಬ, ಬಟ್ಟು ನಾನು ಬ್ಯಾಡ್ ಕಮೆಂಟನ್ನೆಲ್ಲ ಈ ಟೈಮಲ್ಲಿ ನಾನು ಓದೋಕ್ಕೆ ಇಷ್ಟಪಡಲ್ಲ. ಯಾಕೆ ಅಂತಂದರೆ ಇಂಥ ಟೈಮಲ್ಲೆಲ್ಲ ನಾವು ಬ್ಯಾಡ್ ಕಮೆಂಟ್ಗಳನ್ನ ಓದಿದರೆ ಅದು ತಪ್ಪಾಗುತ್ತೆ. ಅದು ತಪ್ಪು ಮಾಡ್ತಾರೆ, ಯಾಕೆ ಮಾಡಲ್ಲ, ಎಲ್ಲರೂ ಮಾಡ್ತಾರೆ ತಪ್ಪು. ಬಿಗ್ ಬಾಸ್ ಒಂದು ಚಾನ್ಸ್ ಕೊಟ್ಟಿದ್ರೆ ಒಳ್ಳೇದಿತ್ತು ಬಿಗ್ ಬಾಸ್, ಆಯಿತಾ? ಒಂದು ಚಾನ್ಸ್ ಕೊಡಬೇಕಿತ್ತು ಕಾವ್ಯ ಅವ್ರದ್ದು ತಮ್ಮನಿಗೂ ತಾಯಿಗೂ. ನೀವು ಆ ಥರ ಹೇಳಂಗಿಲ್ಲ ಹೊರಗಡೆ ವಿಷಯ, ನೀವು ಮಾತಾಡಿ ನಿಮ್ಮ ಮಗಳ ಜೊತೆ ಅಂತೇಳಿ ಒಂದು ಚಾನ್ಸ್ ಕೊಡಬೇಕಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ನೋಡಿ, ಹೊರ್ಗಡೆ ವಿಷಯ ಅಂತಂದ್ರೆ ಏನು, ಕಾವ್ಯನ ತಮ್ಮನು ಅಮ್ಮನೂ ಏನು ಹೊರಗಡೆ ವಿಷಯನ ತಂದು ಏನು ಪಿನ್ ಟು ಪಿನ್ ಹೇಳಲಿಲ್ಲ. ಮಗಳಿಗೆ ಏನು ಹೇಳ್ಬೇಕು ಅದನ್ನ ಸೂಕ್ಷ್ಮತೆಯಿಂದ ಹೇಳ್ಬೇಕಿತ್ತು, ಅವ್ರಿಗೆ ಹೇಳಕ್ ಬರಲಿಲ್ಲ ಅಷ್ಟೇ. ಪ್ಲೀಸ್ ಬಿಗ್ ಬಾಸ್, ಈ ಥರ ಮಾಡಬೇಡಿ, ಮತ್ತೆ ಕರೆಸಿ. ಕುಟುಂಬದ ಮೌಲ್ಯಗಳನ್ನು ಮನಸ್ಸಲ್ಲಿ ಇಟ್ಟುಕೊಂಡಿರುವ ಕಾವ್ಯ ಮೇಲೆ ಇನ್ನಷ್ಟು ಗೌರವ ಮೂಡಿತು. ನಿಜವಾದ ಫ್ಯಾಮಿಲಿ ಗರ್ಲ್. ಅದೇ ಎಲ್ಲರಿಗೂ ಒಂದು ಕುಟುಂಬದ ಜೊತೆ ಮಾತಾಡಬೇಕು ಅನ್ನೋದು ಇರುತ್ತೆ, ಬಟ್ಟು ಗೊತ್ತಿಲ್ಲ. ನಾನು ಇಂಥ ಸಮಯದಲ್ಲೆಲ್ಲ ಕಾವ್ಯನಿಗೆ ಬೈದರೆ ಇಲ್ಲ ಕಾವ್ಯನಿಗೆ ಹಂಗೆ ಹಿಂಗೆ ಕರ್ಮ ರಿಟರ್ನ್ಸು ಬೂಮರು ಅದು ಇದು ಬದನೆಕಾಯಿ ಅಂತ ಹೇಳಿ ನನಗೆ ವ್ಯೂಸ್ ಬರಲಿ ಅಂತೇಳಿ ವಿಡಿಯೋ ಮಾಡೋಷ್ಟು ಆಯಿತಾ ಕೀಳು ಮಟ್ಟಕ್ಕೆ ನಾನು ಇರೋದಿಲ್ಲ. ನೀವೆಲ್ಲ ಹೋದ ಸೀಸನಲ್ಲಿ ನಾನು ನೋಡಿದ್ದೀರ, ನಾನು ಎಷ್ಟು ಫ್ಯಾಮಿಲಿ ವೀಕ್ನ ಎಂಜಾಯ್ ಮಾಡಿದ್ದೀನಿ, ಫ್ಯಾಮಿಲಿ ವೀಕ್ ಎಲ್ಲರ ಬಗ್ಗೆ ನಾನು ಎಷ್ಟು ಒಳ್ಳೇದಾಗಿ ಹೇಳಿದ್ದೀನಿ ನಿಮ್ಗೆ ಗೊತ್ತು. ನನಗೇನಿದ್ರು ಆಟಕ್ಕೆ ಅವರಿಗೆ ನನಗೆ ಮಾತ್ರ ಒಂದು ಈ ರಿವ್ಯೂ ಅನ್ನೋ ಸಂಬಂಧ ಬಿಟ್ಟರೆ ಅವರ ಒಂದು ಸಂತೋಷನ ಹಾಳು ಮಾಡೋದಲ್ದೇನೆ ಅವ್ರ ಸಂತೋಷನ ಅಯ್ಯೋ ಅವರು ಸಂತೋಷವಾಗೇ ಇರಬಾರ್ದು, ಅಪ್ಪ ಕಾವ್ಯನ್ಗೆ ಹಿಂಗಾಗಿದ್ದು ಒಳ್ಳೇದೇ ಆಯಿತು ಅನ್ನೋಷ್ಟು ಕೀಳ್ಮಟ್ಟಕ್ಕೆ ನಾನು ಇಳ್ದಿಲ್ಲ. ಪಾಪ ತಾಯಿ ಮತ್ತು ತಮ್ಮನ ಜೊತೆ ಮಾತನಾಡೋ ಬರದಲ್ಲಿ ಏನೋ ಒಂದು ಮಾತು ಕೇಳಿದ್ರು, ಆ ಕಡೆಯಿಂದ ಪಾಪ ಅವರು ಏನೋ ಗೊತ್ತಾಗದೆ ಹೇಳಿದ್ದಾರೆ. ಇದೊಂದು ಸರಿ ಬಿಗ್ ಬಾಸ್ ಕ್ಷಮಿಸಿ ಅವರ ಯಾರು ಕಾವ್ಯ ಅವರ ತಾಯಿನೂ ತಮ್ಮನ್ನ ಮತ್ತೆ ಆಯಿತಾ ನೀವು ಬಿಗ್ ಬಾಸ್ ಮನೆಯೊಳಗಡೆ ಕಳಿಸಿ ಅಂತೀನಿ. ನಾನು ಇದನ್ನು ಬೇಕಾದ್ರೆ ಸುದೀಪ್ ಸರ್ ಅವ್ರಿಗೆ ಟ್ಯಾಗ್ ಮಾಡ್ತೀನಿ. ಸರ್ ಎಲ್ಲರೂ ನಿಮಗೆ ಗೊತ್ತಲ್ಲ ಸರ್, ಸುದೀಪ್ ಸರ್ ನಿಮಗೆ ಗೊತ್ತಿಲ್ವಾ ಸರ್, ಎಷ್ಟೆಲ್ಲ ಬಂದು ಹೊರಗಡೆಯಿಂದ ಹೇಳಿದ್ದಾರೆ, ಇದೇನು ದೊಡ್ಡ ಮ್ಯಾಟ್ರ್ ಅಲ್ಲ. ಈ ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.